ತುಮುಲ್ನಲ್ಲಿ ತುಂಬಿ ತುಳುಕ್ತಿದ್ಯಾ ಜಾತಿ ತಾರತಮ್ಯ? ಕಾಮಧೇನು ನೀಡುವ ಹಾಲಲ್ಲಿ ಇಲ್ಲದ ಭೇದ ಭಾವ ಮನುಷ್ಯನಲ್ಲಿ ಏಕೆ? ದಲಿತ ಅಧಿಕಾರಿಗಳಿಗೆ ಕರ್ತವ್ಯ ನಿರ್ವಹಿಸಲು ಚೇರ್ ಟೇಬಲ್ ಕೊಡದೆ ಕಿರುಕುಳ. ಏನಿದು ಕತೆ ಅಂತೀರಾ? ಈ ಸ್ಟೋರಿ ನೋಡಿ. ತುಮಕೂರು ಸರ್ಕಾರಿ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದ ಹಣಕಾಸು ವಿಭಾಗದ ಆಡಳಿತ ಅಧೀಕ್ಷಕ RS Vinay ಕೆಲವು ದಿನಗಳಿಂದ ಕಚೇರಿಯಲ್ಲಿ ನೆಲದ ಮೇಲೆ ಕುಳಿತು ಕೆಲಸ ಮಾಡ್ತಿದ್ದಾರೆ. ನಾನು ದಲಿತ ಎಂಬ ಕಾರಣಕ್ಕೆ ಕಚೇರಿಯಲ್ಲಿ ಕುರ್ಚಿ ಟೇಬಲ್ ಕೊಡುತ್ತಿಲ್ಲ. ಡೈರಿ ಮೇಲ್ವಿಚಾರಕ ಎಸ್ ಉಮೇಶ್, ಆಡಳಿತ ವಿಭಾಗದ ವ್ಯವಸ್ಥಾಪಕ ಮಂಜುನಾಥ್ ನಾಯ್ಕ್ ಎಂಬುವರು ಕಿರುಕುಳ ನೀಡುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ತಿಂಗಳ ಹಿಂದೆ ಆಡಳಿತ ವಿಭಾಗದಿಂದ ಹಣಕಾಸು ವಿಭಾಗಕ್ಕೆ ವರ್ಗಾವಣೆಯಾಗಿದ್ದು, ವಿಭಾಗದಲ್ಲಿ ಕೂಡಲು ಸ್ಥಳ ಕೊಡದೆ ಅವಮಾನಿಸಿದರು. ಬಳಿಕ ಹಣಕಾಸು ವಿಭಾಗದ ವ್ಯವಸ್ಥಾಪಕರು ಕಚೇರಿ ಮೂಲೆಯಲ್ಲಿದ್ದ ಕಿರಿದಾದ ಕಂಪ್ಯೂಟರ್ ಫೈಲ್ ತುಂಬಿದ ಕೊಠಡಿಯಲ್ಲಿ ಕೆಲಸ ಮಾಡಲು ಅವಕಾಶ ಕಲ್ಪಿಸಿದರು ಎಂದಿದ್ದಾರೆ. ಕಿರಿದಾದ ಕೊಠಡಿ ಸ್ವಚ್ಛಗೊಳಿಸಿ ಕೆಲಸ ಮಾಡುತ್ತಿದ್ದೆ. ಬಳಿಕ ಕೊಠಡಿ ಖಾಲಿ ಮಾಡಿಸಿದರು. ಇದರಿಂದ ಬೇಸತ್ತು ನೆಲದ ಮೇಲೆ ಕುಳಿತು ಕೆಲಸ ಮಾಡುತ್ತಿದ್ದೇನೆ. ಪರಿಶಿಷ್ಟ ಜಾತಿಗೆ ಸೇರಿದವನು ಎಂಬ ಕಾರಣಕ್ಕೆ ಈ ಕಿರುಕುಳ ನೀಡುತ್ತಿದ್ದಾರೆ ಎಂದು ಹೇಳಿದ್ದಾರೆ. ಕಿರುಕುಳ ನೀಡುತ್ತಿರುವ ಎಸ್ ಉಮೇಶ್ ವಿರುದ್ಧ ಪರಿಶಿಷ್ಟ ಜಾತಿ ಪಂಗಡದ ಮೇಲಿನ ದೌರ್ಜನ್ಯ ತಡೆ ಕಾಯ್ದೆಯಡಿ ಕ್ರಮ ಕೈಗೊಳ್ಳುವಂತೆ ಪೊಲೀಸ್ ಮಹಾನಿರ್ದೇಶಕರಿಗೆ ಅವರು ದೂರು ಸಲ್ಲಿಸಿದ್ದಾರೆ. 8 ವರ್ಷಗಳಿಂದ ಒಕ್ಕೂಟದಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಉಮೇಶ್ ವಿರುದ್ಧ ಗ್ರಾಮಾಂತರ ಠಾಣೆಗೆ ದೂರು ನೀಡಿದರೂ ಗಂಭೀರವಾಗಿ ಪರಿಗಣಿಸಿಲ್ಲ ಎಂದು ದೂರಿನಲ್ಲಿ ತಿಳಿಸಿದ್ದಾರೆ.
ಕೂತ್ಕೊಂಡು ಕೆಲಸ ನಿರ್ವಹಿಸ್ತಾ ಇದ್ದೆ ಸರ್. ಶನಿವಾರದಿಂದ ನನಗೆ ಕೆಲಸ ನಿರ್ವಹಿಸೋಕ್ಕೆ ಅನುವು ಮಾಡಿಕೊಡದೆ ಚೇರು ಮತ್ತು ಟೇಬಲ್ನೆಲ್ಲ ತೆಗೆದು ಮಾಡಿಬಿಟ್ರು ಸರ್. ಆಮೇಲೆ ಇಲ್ಲಿ ವೈರ್ಗಳನ್ನೆಲ್ಲ ಈ ಥರ ಬಿಟ್ಟಿದ್ದಾರೆ ಸರ್. ಹಾಗಾಗಿ ಇಲ್ಲಿ ವೈರ್ಗಳು ಮತ್ತು ಇಲ್ಲಿ ಚೇರು ಇದ್ದಿದ್ದನ್ನು ತೆಗೆಸ್ಬಿಟ್ಟಿದ್ದಾರೆ ಸರ್. ಚೇರ್ ಇಲ್ಲ ಈಗ. ಅವಕಾಶದ ಕೊರತೆ, ಇದು ಸ್ಥಳ ಅವಕಾಶ ಮಾಡಿಕೊಡದೆ ಇರೋದ್ರಿಂದ ನಾನು ಅಲ್ಲಿ ಚೀಲದ ಮೇಲೆ ಕುಳಿತು ಕೆಲಸ ನಿರ್ವಹಿಸ್ತಾ ಇದ್ದೀನಿ ಸರ್. ಅದು ಅಂತೇಳಿ ಮ್ಯಾನೇಜರ್ಗೆ ಪ್ರಭಾರಿ ವ್ಯವಸ್ಥಾಪಕರು ಆಡಳಿತರವರಾದ ಮಂಜುದೆಗಿಂತ ಕೆಳ ದರ್ಜೆಯ ಕೆಲಸಗಳನ್ನ ಕೊಡಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಮೌಖಿಕವಾಗಿ.